ನಿನ್ನೆ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ eighty point four eight percentage ಮತದಾನ ಆಗಿದೆ. ಲಾಸ್ಟ್ ಎರಡು ಸಾವಿರ ಇಪ್ಪತ್ತ್ಮೂರ ಚುನಾವಣೆ ಸಂದರ್ಭದಲ್ಲಿ ತಂದೆಯವ್ರಿಗೂ ಸಹ ಅಷ್ಟೇ ಮತಯಾಚನೆ ಆಗಿತ್ತು. ಭಾಳ ಪಾಸಿಟಿವ್ ಇದೆ, ನನಗೆ ಆತ್ಮವಿಶ್ವಾಸ ಇದೆ, ಜನರ ಬೆಂಬಲ ನನ್ನ ಪರವಾಗಿ ಇರುತ್ತೆ ಅಂತ ನನಗೆ ಆತ್ಮವಿಶ್ವಾಸ ಇದೆ.
ನಿನ್ನೆನೇ ರಾಜ್ಯ ಸರ್ಕಾರದವರು ಈ ಗೃಹಲಕ್ಷ್ಮಿ ಹಣನ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಮಾತ್ರ ಹಾಕಿದ್ದಾರೆ.
ಅದೇ ಅವರು ಯಾವಾಗಲೂ ಕಾಂಗ್ರೆಸ್ ಪಕ್ಷ ಏನು ಮಾಡ್ತಾರೆ ತಮಗೂ ಗೊತ್ತಿದೆ, ಮಾಧ್ಯಮ ಮಿತ್ರರಿಗೆ. ಯಾವಾಗ ಎಲೆಕ್ಷನ್ ಬರುತ್ತೆ ಅವಾಗ ಹಣ ಬಿಡುಗಡೆ ಮಾಡ್ತಾರೆ. Last time M P election ಬಂತು, ಎಂ ಪಿ ಎಲೆಕ್ಷನ್ಗಿಂತ ಮುಂಚೆ. ಇವತ್ತು ಈ ಈ ಎಲೆಕ್ಷನ್ ಉಪಚುನಾವಣೆ ಬಂದಿದೆ. ನೆಕ್ಸ್ಟು ಯಾವ್ದಾದ್ರು ಜಿಲ್ಲಾ ಪಂಚಾಯತಿ ಯಾವ್ದಾದ್ರು ಎಲೆಕ್ಷನ್ ಬಂದರೂ ಸಹ ಅವ್ರು ಅದೇ ಮಾಡೋದು. ನಾನು ಅದಕ್ಕೆ ನನ್ನ ಚುನಾವಣೆ ಸಂದರ್ಭದಲ್ಲಿ ಹೇಳಿದೆ, ಪರ್ಮನೆಂಟ್ ಗ್ಯಾರಂಟಿ. ನೀರು ಕೊಟ್ಟರು ತಂದೆಯವರು, ಅದು ಪರ್ಮನೆಂಟ್ ಗ್ಯಾರಂಟಿ, ಯಾರ ಕೈಯಲ್ಲೂ ಕಸ್ಕೊಂಡು ಕಿತ್ಕೊಂಡು ಹೋಗೋಕ್ಕಾಗಲ್ಲ. ರೋಡನ್ನು ಮಾಡಿಕೊಟ್ರು, ಸಿ ಸಿ ರಸ್ತೆಗಳಾಗಿದೆ, ಊರಿನ ಹೆದ್ದಾರಿಗಳ ರಸ ರೈತರಿಗೆ ಹೊಲಕ್ಕೆ ಹೋಗುವಂಥ ದಾರಿಗಳು, ಇದು ಪರ್ಮನೆಂಟ್ ಗ್ಯಾರಂಟಿ, ಶಾಶ್ವತ ಗ್ಯಾರಂಟಿ. ಮತ್ತು ನಮ್ಮ ಯುವಕರಿಗೆ ಮತ್ತು ಯುವತಿಯರಿಗೆ ದೊಡ್ಡ ದೊಡ್ಡ ಸಂಸ್ಥೆಗಳು ಬಂದಿದ್ದಾವೆ, ಅಲ್ಲಿಂದ ಕೆಲಸಗಳು ಸೃಷ್ಟಿಯಾಗಿದ್ದಾವೆ, ಇದು ಪರ್ಮನೆಂಟ್ ಗ್ಯಾರಂಟಿ. ಇದನ್ನೆಲ್ಲ ನೋಡಿ ವಿಚಾರ ಮಾಡಿ ಮತದಾರರು ನಿನ್ನೆ ಮತಯಾಚನೆ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರ್, ಈಗ ನೀವು ಅಭಿವೃದ್ಧಿ ಮಾಡಿದ್ದೀವಿ ಅಂತೀರಿ, ಕಾಂಗ್ರೆಸ್ನವರು ಯಾವುದೇ ಅಭಿವೃದ್ಧಿ ಆಗಿಲ್ಲ.
ಅದನ್ನೆಲ್ಲ ಉತ್ತರ ಕೊಟ್ಟಿದ್ದೀವಲ್ಲಪ್ಪ, ಚುನಾವಣೆನೇ ಮುಗಿದಿದೆ, ಎಲ್ಲ ಉತ್ತರ ಕೊಟ್ಟಿದ್ದೀವಿ. ನಾನು ಹೇಳಿದ್ನಲ್ಲ, ನಾನು ಲಿಸ್ಟ್ ಹೇಳ್ತೀನಿ ಅಂದರೆ ಸಿ ಸಿ ರೋಡ್ ಆಗಿದೆ, ಓಣಿ ಓಣಿಲಿ ಸಿ ಸಿ ರೋಡ್ ಆಗಿದೆ, ಊರಿನ ಹೆದ್ದಾರಿಗಳಾಗಿದೆ, ನೂರಕ್ಕಿಂತ ಹೆಚ್ಚು ಕೆರೆಗಳು ತುಂಬಿದ್ದಾವೆ, I T I college ಬಂದಿದೆ, ಶಿಗ್ಗಾಂವ್ನಲ್ಲಿ ಎರಡುನೂರ ಐವತ್ತು ಬೆಡ್ಡಿನ ಆಸ್ಪತ್ರೆ, ಜಾನಪದ ವಿಶ್ವವಿದ್ಯಾನಿಲಯ, ಅದು ಕನಕದಾಸರ ಕೋಟೆ, ಶಿಶುನಾಳ್ ಶರೀಫರ ಶಿಶುನಾಳ್ ಅಭಿವೃದ್ಧಿ, ಬಾಡ ಬಾಡದ ಅಭಿವೃದ್ಧಿ, ಹಿಂಗೆ ಲಿಸ್ಟ್ ಹೇಳ್ಕೊತ ಹೋದರೆ ನಾವು ನೀವು ಮೋಸ್ಟ್ಲಿ ಒಂದಿನ ಅಲ್ಲ ಎರಡು ದಿನ ಚರ್ಚೆ ಮಾಡಬೇಕಾಗತ್ತೆ.
ಎಲ್ಲ ಮತದಾರರಿಗೆ ಒಂದು
ಅಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ತಂದೆಯವರು.
ಸರ್, ಈಗ
ಮತದಾರರಿಗೆ ಒಂದು thanks ಹೇಳಿ.
Basavaraj Bommai ಅವರು ಒಂದು ಮಾತು ಹೇಳ್ತಾರೆ, ಪಠಾಣ್ ಅವರು ರೌಡಿ ಶೀಟರ್ ಅನ್ನೋ ಒಂದು ಮಾತು ಹೇಳ್ತಾರೆ. ಇದಕ್ಕೆ ಶಿವಾನಂದ ಪಾಟೀಲ್ ಅವ್ರು ಹೇಳ್ತಾರೆ, ಇಲ್ಲ ಮಗನ ಗೆಲುವಿನ ಸಂಬಂಧ ಈ ರೀತಿಯಾಗಿ ಹೇಳ್ತಾರೆ.
ನೋಡಿ, ಅದು ನಾವಂತೂ ಎಲ್ಲೂ ಹೇಳಿಲ್ಲ, ಎಸ್ ಪಿ ಅವರೇ ಅದನ್ನು ತಮ್ಮ ಮಾಧ್ಯಮ ಮಿತ್ರರು ತಾವು ಕೇಳಿದಾಗೆ ಹೇಳಿದಂಥ ಸಂದರ್ಭ ಅದು.
ಖಾದ್ರಿ.
ಕೊನೆಯದಾಗಿ ನಾನೆಲ್ಲ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಜನತೆಗೆ ವಂದನೆಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಉಪಚುನಾವಣೆ ಸಂದರ್ಭದಲ್ಲಿ ತಾವೆಲ್ಲರೂ ಬಂದು ಮತಯಾಚನೆ ಮಾಡಿದ್ದಕ್ಕೆ ಮತ್ತು ವಿಶೇಷವಾಗಿ ನಮ್ಮ ಕಾರ್ಯಕರ್ತರಿಗೆ, ಹಗಲು ರಾತ್ರಿ ನಮ್ಮ ಕಾರ್ಯಕರ್ತರು ನನ್ನ ಪರವಾಗಿ ಕೆಲಸವನ್ನು ಮಾಡಿದ್ದಕ್ಕೆ ನಾನು ಎಂದೆಂದಿಗೂ ನಮ್ಮ ಕಾರ್ಯಕರ್ತರಿಗೆ, ಶಿಗ್ಗಾಂವ್ ಸವಣೂರು ಜನತೆಗೆ ಚಿರಋಣಿ.